ಇವರು ನನಗೆ ಟಾರ್ಚರ್. ನಾನು ಹಾರ್ಟ್ ಪೇಷಂಟು ಸರ್, ನನಗೂ ಹುಷಾರಿಲ್ಲ ಸರ್, ನಂದು ಹಾರ್ಟ್ ವೀಕ್ ಇದೆ.
ಹ್ಮ್. ಹ್ಮ್.
ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಸರ್. ಇವತ್ತು ಮೆಂಬರ್ಸು ಯಾರೂ ಅಮೌಂಟ್ ಹಾಕಿಲ್ಲ ನಮಗೆ.
ಹ್ಮ್.
ನನಗೆ ಹಾಕ್ತಿದ್ದಿದ್ದು ಬೆಂಗಳೂರಾಗ ಇರೋರೆಲ್ಲ ಎಲ್ಲರೂ ಅಮೌಂಟ್ ಹಾಕ್ತಿದ್ರು.
ಹ್ಮ್.
ಇಲ್ಲಮ್ಮ, ಈಗ ನಾವು ಕಟ್ಟಿದ್ರು ಅವ್ರು ಬೇರೆ ಮೆಂಬರ್ಸು ಅಮೌಂಟ್ ಮುರ್ಕೊಂತಾರೆ, ನಾವು ಸಂಘ ಬಿಟ್ರು ನಮಗೆ ಉಳಿತಾಯನೂ ಕೊಡಲ್ಲ ಇವರು, ಉಳಿತಾಯನೂ ಕೊಡಲ್ಲ, ಬಾಂಡಿನ ದುಡ್ಡು ಕೊಡಲ್ಲ.
ಹ್ಮ್. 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 ಹ್ಮ್.
ನಾವೇನು ಕ ನಮ್ಗೆ ಕಟ್ಟಲ್ಲ ಅಂತ ನಾವು ಹೇಳಲ್ಲ, ಕಟ್ಟುತ್ತೀವಿ. ನಮ್ದೇನು ಲೆಕ್ಕ ಮಾಡಲಿ?
ಹ್ಮ್.
ಈಗ ನೀನು ತಾನೇ ನಮಗೆ ಸಂಘಕ್ಕೆ ಸೇರಿಸಿದ್ದು, ನಿನ್ನ ಮಾತು ಕೇಳೇ ತಾನೇ ನಾವು ಸಂಘದಾಗಿದ್ದಿದ್ದು.
ಹ್ಮ್. ಹ್ಮ್.
ಇಷ್ಟು ವರ್ಷ ನಾವು ನಿನಗೆ ಯಾವತ್ತೂ ಪ್ರಾಬ್ಲಮ್ ಮಾಡಿಲ್ಲ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ಪ್ರತಿ ವಾರ ನಾವು ಕಟ್ತಿದ್ವಿ, ಇನ್ನು ಮುಂದೆನೂ ನಾವು ಕಟ್ತೀವಿ ಅನ್ನೋ.
ಹ್ಮ್. ಸರಿ. ಹ್ಮ್.
ನಮಗೆ ಲೆಕ್ಕ ಬೇಕಮ್ಮ, ಲೆಕ್ಕ ಕೊಡಲಿ.
ಹ್ಮ್.
ನಮಗೆ ಉಳಿತಾಯ, ನಮ್ಮದು ಉಳಿತಾಯ ದುಡ್ಡು ವಾಪಸ್ ಕೊಡಬೇಕು. ನಾವು ಸಾಲ ಕ್ಲೋಸ್ ಮಾಡೀವಿ, ನಮ್ಮ ಬಾಂಡಿನ ದುಡ್ಡು ನಮ್ಗೆ ವಾಪಸ್ ಕೊಡಬೇಕು.
ಹಾಂ.
ನೀನು ನಾವು ಈ ಕೆಲಸ ಬಿಟ್ಟು ಬರೋಕ್ಕೆ ಬರಲ್ಲ, ನೀನು ಅವ್ರ ಹತ್ರ ಮಾತಾಡು ಅಂತ ನನ್ನ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ ಸರ್.
ಹ್ಮ್. ಹಾಂ.
ನನ್ಗೇನು ಮಾಡಬೇಕು ಅಂತ ಹೊಳಿತಿಲ್ಲ ಸರ್.
ಹೌದಾ? ಲೆಕ್ಕ ಲೆಕ್ಕ ಇಸ್ಕೊಳ್ಳಿಮ್ಮ, ಲೆಕ್ಕ ಇಸ್ಕೊಳ್ಳೋವರೆಗೂ ನೀವು ಕೊಡಬೇಡಿ, ಪೊಲೀಸರು ಕಳಿಸ್ಬಿಟ್ಟು ಮಾತಾಡ್ತೀನಿ.
ಅದಕ್ಕೆ ನಮ್ಮ ಈಗ ನೀವು ಹೆಲ್ಪ್ ಮಾಡಲಿಲ್ಲ ಅಂದರೆ ನಾನು ನಾನು ಸಾಯೋ ಲೆವೆಲಾಗಿದ್ದೀನಿ ಸರ್.
ಹ್ಮ್.
ಇನ್ನೊಬ್ಬರು ಮೆಂಬರ್ ಸಾಯ್ತಾರೆ ಅವರು.
ಹಂಗೆಲ್ಲ ಹಂಗೆಲ್ಲ. ಹ್ಞೂ, ಹಲೋ.
ಹಲೋ ಹಲೋ
ಹೇಳಿ ಹೇಳಿ.
ಸರ್, ನಮಸ್ತೆ ಸರ್.
ನಮಸ್ತೆ ಅಮ್ಮ, ಹೇಳಿಮ್ಮ.
ಹಾಂ ಸರ್, ನಾವು ಒಂದು ವೀಕಿಂದ ಫೋನ್ ಮಾಡ್ತಿದ್ವಿ, ಬ್ಯುಸಿ ಬರೋದು.
ಹೌದು, ಹೇಳಿಮ್ಮ.
ಹಾಗಾಗಿ ನಿಮ್ಮ news ಎಲ್ಲ ನಾನು ಪ್ರತಿ ದಿನಾನೂ ನೋಡ್ತೀನಿ, ನಿಮ್ಮಿಂದ ಹಲವಾರು ಮಾಹಿತಿಗಳನ್ನ ಪಡ್ಕೊತಿದ್ದೀನಿ.
ಹ್ಮ್ ಹ್ಮ್. ಹ್ಮ್.
ಹಾಗಾಗಿ ನಿಮಗೆ ತುಂಬ thanks sir, ನ್ಯಾಯದ ಪರವಾಗಿ ಹೋರಾಡ್ತಿದ್ದೀರಾ.
ಹ್ಮ್ ಹ್ಮ್.
ಇಷ್ಟು ದಿವಸ ನಮಗೆ ನಾವು ನಮ್ಗೆ ಅನ್ಯಾಯ ಆಗ್ತಿದೆ, ನಮಗೆ ಮೋಸ ಆಗ್ತಿದೆ ಅಂತ ನಾವು ನಾವು ತಿಳ್ಕೊಳ್ಳೇ ಇಲ್ಲ ಸರ್.
ಹ್ಮ್. ಹ್ಮ್ ಹ್ಮ್.
ಹಂಗಾಗಿ ಇವಾಗ ನಮಗೆ ಅರ್ಥ ಆಗ್ತಾ ಇದೆ. ನೀವೆಲ್ಲ ನ್ಯೂಸಲ್ಲಿ ಬಿಟ್ಸೆಲ್ಲ ಹೇಳಿದಾಗ ನಾವು ನಮ್ಮ ಬುಕ್ಸೆಲ್ಲ ಸಂಘದ ಬುಕ್ಸೆಲ್ಲ ತೆಗೆದು ಚೆಕ್ ಮಾಡೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅವರು ತುಂಬ ಇಂಟ್ರೆಸ್ಟ್ ಕಾಣ್ತಿದ್ದಾರೆ. ಆಮೇಲೆ ಒಬ್ಬರು ಕಟ್ಟಲಿಲ್ಲ ಅಂದರೆ ನಮ್ಮ ಅಮೌಂಟೇ ಅವರಿಗೆ ಕಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್.
ಆಮೇಲೆ ನಮಗೆ ದೌರ್ಜನ್ಯ ಮಾಡ್ತಾರೆ, ಕಟ್ಟಲೇಬೇಕು ಹಂಗೆ ಹಿಂಗೆ, ಬೇರೆ ಸಾಲನೂ ಕಟ್ಟಲೇಬೇಕು ಅಂತಾರೆ.
ಹ್ಮ್.
ನಾವು ಕಷ್ಟದಾಗಿದ್ದೀವಿ ಅಂದ್ರೂ ನಮಗೆ ಟೈಮ್ ಕೊಡಲ್ಲ, ಭಾಳ ಟಾರ್ಚರ್ ಮಾಡ್ತಾರೆ ಸರ್.
ಹ್ಮ್.
ಹಂಗಾಗಿ ಆ ವಿಷಯ ಮಾತಾಡಬೇಕು ನಿಮ್ಮ ಹತ್ರ, ನಾವು ಸಮಸ್ಯೆಗಿದ್ದೀವಿ, ಅದನ್ನು ಬಗೆಹರಿಸ್ಕೋಬೇಕು ಸರ್.
ಹ್ಮ್ ಹ್ಮ್. ಯಾವ ಊರಮ್ಮ ನಿಮ್ಮದು?
ನಮ್ಮದು ಹೊಸದುರ್ಗ ಸರ್.
ಹೊಸದುರ್ಗ. ಹ್ಮ್. ಏನಾಯಿತು?
ಹೊಸದುರ್ಗ
ಯಾವ ಫೈನಾನ್ಸಿಂದ ಹಣ ತೊಗೊಂಡಿದ್ರಿ?
ಸರ್. ಫೈನಾನ್ಸ್ ಫೈನಾನ್ಸಿಂಗಿಂತ ಇಲ್ಲಿ ಧರ್ಮಸ್ಥಳ ಸಂಘದ್ದು ಭಾಳ ನಮ್ಮ ಸಂಘ ಇಷ್ಟು ಹದಿನೈದು ವರ್ಷ ಆಯಿತು ಸರ್. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಾಗ ಮಾಡಿದ್ದು ನಾವು.
ಹ್ಮ್ ಹ್ಮ್.
ನಾನು ಇಷ್ಟು ವರ್ಷ ನಮಗೆ ಸಂಘದ ಬಗ್ಗೆ ತುಂಬ ಅಭಿಮಾನ. ನಾವು ಮುಸ್ಲಿಮ್ಸು ಸರ್.
ಹಾಂ.
ಅಶ್ಮಿತಾ ಅಂತ ನನ್ನ ಹೆಸರು.
ಹ್ಮ್ ಹ್ಮ್.
ಸರ್, ನಮಗೆ ದೇ ನಾವು ಆ ಜಾತಿ ಈ ಜಾತಿ ಅಂತ ಏನು ಭೇದ ಭಾವ ಮಾಡಲ್ಲ ಸರ್. ನಮಗೆಲ್ಲ ದೇವ್ ಎಲ್ಲದರಲ್ಲೂ ನಾವು ದೇವರನ್ನ ಕಾಣ್ತೀವಿ.
ಹೌದಾ?
ನಾವು ಮಂಜುನಾಥ ಸ್ವಾಮಿ ಭಕ್ತನೇ ಸರ್. ನನಗೂ ದೇವ್ರ ಮೇಲೆ ಅಪಾರವಾದ ಅಭಿಮಾನ, ಗೌರವ, ಭಕ್ತಿ ಎಲ್ಲ ಇದೆ.
ಹಾ.
ಇಷ್ಟು ವರ್ಷ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಓದಿದ್ದೀನಿ ಸರ್. ನಾನು ಸ್ವಲ್ಪ ಎಜುಕೇಟೆಡ್.
ಹ್ಮ್
ನನ್ನ ಮಾತು ಕೇಳಿ ಕೆಲವರು ನಮ್ಮ ಸಂಘದಲ್ಲೇ ಮೆಂಬರ್ಸ್ ಎಲ್ಲ ಸೇರಿದ್ರು ಸರ್. ಎಲ್ಲರೂ ಬಡವರು ಸರ್.
ಹ್ಮ್.
ಅವರು ಎಲ್ಲರೂ ಕೂಲಿ ಮಾಡ್ಕೊಂಡು ತಿನ್ನೋರು ಸೇರಿದ್ರು. ಇಷ್ಟು ವರ್ಷ ತುಂಬಾ ಚೆನ್ನಾಗೇ ನಡೀತು ಸಂಘ.
ಹಾ ಹಾ
ಅದರಲ್ಲಿ ಒಬ್ರು ಮೆಂಬರ್ಸು ಫೈನಾನ್ಸ್ ಮೆಂಬರ್ಸು ಫೈನಾನ್ಸ್ ಒಳಗೆಲ್ಲ ಸಾಲ ಮಾಡ್ಕೊಂಡು, ಧರ್ಮಸ್ಥಳ ಸಂಘದಲ್ಲೂ ಸಾಲ ಮಾಡ್ಕೊಂಡು ಅವ್ರದ್ದು ಆರ್ಥಿಕ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿ ಅವ್ರು ಊರ್ ಬಿಟ್ಟು ಹೋಗ್ಬಿಟ್ರು ಸರ್.
ಹಾ. ಓಕೆ, ಎಲ್ಲ ಕಡೆನೂ ಸಾಲ ಮಾಡ್ಕೊಂಡ್ರೆ ಏನಮ್ಮ ಮಾಡೋದು?
ಹಾಂ, ಫೈನಾನ್ಸಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಎಲ್ಲ ಸಾಲ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳೋ ಲೆವೆಲ್ಗೂ ಹೋಗಿದ್ರು ಅವರು.
ಹ್ಮ್
ಟಾರ್ಚರ್ ತಡ್ಕೊಂಡ್ಲಾರ್ದೆಯ.
ಹ್ಮ್ ಹ್ಮ್
ಆಮೇಲೆ ನೀನು ನಾವು ಟಾರ್ಚರ್ ತಡ್ಕೊಂಡ್ಲಾರ್ದೇನೆ ಸೂಸೈಡ್ ಮಾಡ್ಕೊಳಕ್ ಹೋಗಿದ್ಕೆ ಬೇಡಮ್ಮ, ಈ ಥರ ಎಲ್ಲ ಮಾಡ್ಕೋಬೇಡ, ಸಮಾಧಾನಾಗಿರು ಅಂತ ಹೇಳಿದ್ವಿ ಬುದ್ಧಿ.
ಹ್ಮ್
ಆದ್ರೂ ಅವರು ಅದನ್ನ ಮೀರಿ ನಾವು ಅವರು ಊರೇ ಬಿಟ್ಟು ಹೋಗ್ಬಿಟ್ರು ಸರ್.
ಹ್ಮ್
ಊರೇ ಬಿಟ್ಟು ಹೋಗಿ ಅವ್ರು ಬೆಂಗಳೂರಾಗಿದ್ದಾರೆ.
ಹ್ಮ್
ಈಗ ನಮ್ಮ ನನ್ನ ನನ್ನ ಜೊತೆ ಇರೋ ಮೆಂಬರ್ಸು ಊರಲ್ಲಿ ಒಂದು ಇಬ್ರು ಇದ್ದಾರೆ ಸರ್ ಅಷ್ಟೇ, ಇನ್ಯಾರೂ ಇಲ್ಲ ಸರ್. ಇಬ್ಬರು ಕೆ ಒಬ್ಬರು ಡಿಲ್ವರಿ ಪೇಷಂಟು, ಇನ್ನೊಬ್ಬರು ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಹ್ಮ್
ನಾವು ಹನ್ನೊಂದು ಜನ ಮೆಂಬರ್ಸು ಸರ್.
ಹ್ಮ್
ಹನ್ನೊಂದು ಜನದಲ್ಲಿ ಎಲ್ಲರೂ ಬೆಂಗಳೂರಾಗಿದ್ದಾರೆ, ಎಲ್ಲರೂ ಕೆಲಸ ಮಾಡ್ತಿದ್ದಾರೆ, ಎಲ್ಲರೂ ಸಾಲ ತಗೊಂಡಾರೆ.
ಹ್ಮ್
ಬಟ್ ಪ್ರತಿ ವಾರನೂ ಮಿಸ್ ಮಾಡದೆ ಅಮೌಂಟ್ ಹಾಕೋರು ಎಲ್ರೂ.
ಹ್ಮ್
ಇವಾಗ ಇವರು ಇನ್ನೊಬ್ರು ಮೆಂಬರ್ಸ್ ಆಯಿಷಾ ಅನ್ನೋ ಮೆಂಬರ್ಸ್ ಅಮೌಂಟು ಇವರು ನಮ್ಮ ಉಳಿತಾಯದಲ್ಲೇ ಕಟ್ ಮಾಡ್ಕೊಂಡಾರೆ.
ಹ್ಮ್
ನಾವು ಕಟ್ ನಾವು ಕ- ಸಾಲ ಕಟ್ತೀವಲ್ಲ ಅದರಲ್ಲೇ ಕಟ್ ಮಾಡ್ಕೊಂಡು ನಮಗೆ ಕಂತು ಬಾಕಿ ಮಾಡಿದ್ದಾರೆ ಸರ್ ಒಂದು ಮೂವತ್ತು ಸಾವಿರ ರೂಪಾಯಿ.
ಹ್ಮ್
ಕಂತು ಬಾಕಿ ಮಾಡಿಬಿಟ್ಟು, ಏ ನಿಮ್ಮದು ಕಂತು ಬಾಕಿ ಮಾಡಿದ್ದೀವಿ, ನಮ್ಗೆ ಅದೆಲ್ಲ ಹೇಳಂಗಿಲ್ಲ, ಕಟ್ಲೆ ಕಟ್ಟಲೇಬೇಕು ನೀವು, ಅವನ್ನ ಆಯಿಷಾನ ಕರ್ಕೊಂಬರ್ರಿ ನೀವು, ಕರ್ಕೊಂಬಂದು ಕಟ್ಟಿಸ್ರಿ ನೀವು, ಇಲ್ಲ ಅಂದರೆ ನೀವೇ ತಲಾಕ್ ಇಪ್ಪ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿರಿ, ನಮ್ಗೆ ಅದೆಲ್ಲ ಹೇಳಂಗಿಲ್ಲ ಅಂತ ತುಂಬ ಫೋರ್ಸ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ನಾನು ಎಲ್ಲರೂ ನನಗೆ ಫೋನ್ಪೇ ಮಾಡ್ತಿದ್ದಿದ್ದು ಸರ್ ಅಮೌಂಟ್ ಎಲ್ಲ.
ಹ್ಮ್
ನಾನೇ ಪ್ರತಿ ಎಸ್ ಪಿ ಎನ್ ಬಂದು ಬರ್ತ ಅವ್ರು ಬಂದು ಸಿಗ್ನೇಚರ್ ಹಾಕಿ ಹೋಗೋರು ಸರ್. ನಾನೇ ಪ್ರತಿ ವಾರ ಸಂಘ ಬರೆದು ದುಡ್ಡು ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಪ್ರತಿ ವಾರನೂ ಆಫೀಸಿಗೆ ಕಳಿಸ್ತಿದ್ದೆ ಸರ್.
ಹ್ಮ್ ಹ್ಮ್
ಆಮೇಲೆ ಕಟ್ತಾ ಇದ್ದಿದ್ದು ಕೆಲವರು ಅಮೌಂಟು ನಾನೇ ಹಾಕಿ ಬಿಡ್ರಾತ್ಲಾಗ ಹೋಗ್ಲಿ ಅಂತ ಕಟ್ತಿದ್ದೆ ಸರ್. ಇವಾಗ ನಿಮ್ಮ news ಎಲ್ಲ ನೋಡಿದ್ದೀನಿ ನಾನು ತುಂಬ ಸಲ.
ಹ್ಮ್
ಅದರಲ್ಲಿ ಅವ್ರ ಅವ್ಯವಹಾರ ಎಲ್ಲ ನನಗೆ ಗೊತ್ತಾಯಿತು ಸರ್. ನಾನು ನಾನು ಬುಕ್ಕೆಲ್ಲ ತೆಗೆದು ಚೆಕ್ ಮಾಡಿದೆ. ಒಂದು ಲಕ್ಷಕ್ಕೆ ಐವತ್ತು ಸಾವಿರ ತನಕ ಬಡ್ಡಿ ತಗೊಂಡಾರೆ ಸರ್.
ಹ್ಮ್.
ಮೂವತ್ತೈದು ಸಾವಿರ ತಗೊಂಡು ಆರು ತಿಂಗಳಾಗಿಲ್ಲ ಸರ್, ಅದರಲ್ಲಿ ಎಂಟು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಮುರ್ದಾರಲ್ಲೇ ಆಲ್ರೆಡಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಸಂಘದಲ್ಲಿ ಒಂದು ನಾ ಒಂದು ನಾವು ಒಂದು ನಾಲ್ಕೈದು ಜನ ಬಾಂಡ್ ಮಾಡ್ಸಿದ್ದೀವಿ ಸರ್, ಎರಡೆರಡು ಲಕ್ಷದ್ದು. ಹತ್ತು ವರ್ಷ ಆಯ್ತು ಸರ್.
ಹಾಂ
ಈಗ ಅದಕ್ಕೆ ರಶೀತಿನೂ ಕೊಟ್ಟಿಲ್ಲ. ಆ ಬಾಂಡ್ ನಾವು ಎಲ್ ಐ ಸಿ ಆಫೀಸಿಗೆ ತಗೊಂಡೋಗಿ ಕೇಳಿದರೆ, ಇಲ್ಲಮ್ಮ ಇದು ಇಲ್ಲಿ ಇಡು, ನಾವು ಈಗ ಕಷ್ಟ ಇದೆ ಸರ್, ನಮ್ಗೆ ಇದ್ರ ಮೇಲೆ ಅಮೌಂಟ್ ಬೇಕಿತ್ತು ಕೊಡ್ತೀವಿ ಸರ್ ಅಂದರೆ, ಇಲ್ಲಮ್ಮ ಇದರಲ್ಲಿ ಬರಲ್ಲ, ಇದರಲ್ಲಿ ಯಾರಮ್ಮ ನಾವು ಇಲ್ಲೆಲ್ಲ ಲೋನ್ ಕೊಡೋಕೆ ಬರಲ್ಲ, ಇದಕ್ಕೆ ಸಾಲನೂ ಕೊಡೋಕೆ ಬರಲ್ಲ, ಇದು ಇಲ್ಲೆಲ್ಲೂ ನಡೆಯೋದಿಲ್ಲ, ನೀವು ಧರ್ಮಸ್ಥಳ ಸಂಘದವ್ರನ್ನೇ ಕೇಳಿ ಅಂತ ಹೇಳ್ತಿದ್ದಾರೆ ಸರ್.
ಹ್ಮ್.
ಹಂಗಾಗ್ಬಿಟ್ಟು ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ ಸರ್.
ಏನು ಲೋನ್ ಕೊಡಕ್ ಬರಲ್ಲ?
ಅದಕ್ಕೆ ಇವತ್ತು ಎಲ್ ಐ ಸಿ ಆಫೀಸಲ್ಲಿ ಬಾಂಡ್ ಇಟ್ಕೊಂಡು ಲೋನ್ ಕೊಡ್ತಾರಲ್ಲ ಸರ್ ಸಾಲನ, ಅದಕ್ಕೆ ಎಲ್ ಐ ಸಿ ಆಫೀಸಿಗೆ ತಗೊಂಡೋಗಿದ್ವಿ ಸರ್ ನಮ್ಮ ಬಾಂಡ.
ಹಾಂ ಹಾಂ. ಹ್ಮ್.
ಅಲ್ಲಿ ನಾವು ಇದನ್ನು ಇಟ್ಕೊಳಕ್ಕೆ ಬರಲ್ಲ, ಇದಕ್ಕೆ ನಾವು ಲೋನು ಕೊಡೋಕೆ ಬರಲ್ಲ, ಇದು ಇದೆಲ್ಲೂ ನಡೆಯೋದಿಲ್ಲ, ನೀವು ಧರ್ಮಸ್ಥಳ ಸಂಘದವ್ರನ್ನೇ ಕೇಳ್ಕೊಳ್ರಿ, ಅಲ್ಲೇ ಲೋನ್ ತಗೊಳ್ರಿ ಅಂತ ಹೇಳಿದ್ರು ಸರ್.
ಹ್ಮ್.
ಆಮೇಲೆ ಕೆಲವರೊಬ್ರು ನಮ್ಮ ಒಂದು ಇವು ಬಾಂಡ್ ಇಟ್ಕೊಂಡು ಸಾಲ ಕೊಟ್ಟಿದ್ದಾರೆ ಸರ್. ಪ್ರತಿ ವರ್ಷ ರಿನ್ಯೂವಲ್ ಆಗಿದ್ದಕ್ಕೆ ರಶೀಪ್ಟು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ಏನೂ ಇಲ್ಲ ಸರ್.
ಹ್ಮ್ ಹ್ಮ್.
ಈಗ ಇವತ್ತು ಇವತ್ತು ಸಂಘ ಇದೆ ಸರ್ ನಮ್ಮದು.
ಹ್ಮ್. ಹ್ಮ್ ಹ್ಮ್.
ಬಟ್ ಈಗ ಮೆಂಬರ್ಸ್ ಎಲ್ಲ ಟಿ ವಿಯಲ್ಲಿ ಮೊಬೈಲಲ್ಲೆಲ್ಲ ನೋಡಿಬಿಟ್ಟು ನಾವು ಅಮೌಂಟ್ ಹಾಕೋದಿಲ್ಲಮ್ಮ, ನಿನಗೆ ಹಾಕ್ತಿದ್ವಿ ನಾವು ಪ್ರತಿ ವಾರ, ನಮ್ಮದು ಸಾಲ ತೀರುತ್ತೆ.
ಹ್ಮ್. ಹ್ಮ್. ಹ್ಮ್.
ಒಬ್ಬರು ಮೆಂಬರ್ಸು ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿ ಕಟ್ಟಿದ್ರು, ಲಕ್ಷಕ್ಕೆ ಎಂಟು ಸಾವಿರ ರೂಪಾಯಿ ಇಂಟ್ರೆಸ್ಟು ಕಟ್ಟಿದ್ದಾರೆ ಆಲ್ರೆಡಿ.
ಹ್ಮ್ ಹ್ಮ್.
ಒಂದು ಲಕ್ಷದ ಎಂಟು ಸಾವಿರ ಕಟ್ಟಿದ್ದಾರೆ ಸರ್. ಇನ್ನೂ ಹದಿನಾರು ಸಾವಿರ ರೂಪಾಯಿ ಸಾಲ ತೋರಿಸ್ತಿದೆ ಸರ್. ಅದು ಸಾಲ ತೀರಿದ್ರು ಸಾಲ ತೋರಿಸ್ತಿದೆ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಂಗಾಗಿ ನಾವೆಲ್ಲ ಕಟ್ಟೋದಿಲ್ಲ, ನಮ್ಮ ನಾವು ಆಯುಷ ಅನ್ನೋರು ಕಟ್ಟಲ್ಲ, ಅವ್ರ ಹತ್ರ ದುಡ್ಡೇ ಇಲ್ಲ ಸರ್.
ಹ್ಮ್.
ಅವರು ದುಡ್ಡು ಕಟ್ಟೋ ಪರಿಸ್ಥಿತಿಯಲ್ಲೂ ಇಲ್ಲ. ಅವ್ರ ಯಜಮಾನ್ರು ಡ್ರಿಂಕ್ಸ್ ಪಾರ್ಟಿ.
ಓಕೆ. ಹ್ಮ್.
ಅವರು ನಾವೇನಾದ್ರು ಈಗ ಮೆಂಬರ್ಸು ನಾವು ಹೋಗಿ, ಈಗ ನಾನೇ ಅಂದ್ಕೊಳ್ರಿ, ನಾನು ಹೋಗಿ ಮಾತಾಡಿದೆ ಅಂದರೆ ಅವರು ಸೂಸೈಡ್ ಮಾಡ್ಕೊಳೋ ಲೆವೆಲಲ್ಲೂ ಇದ್ದಾರೆ ಸರ್.
ಹಾಂ.
ಆಮೇಲೆ ಅಲ್ವಾ, ಈಗ ನನ್ನಿಂದ ಒಬ್ಬರು ಲೈಫು ಹಾಳಾಗೋದು ನನಗೆ ಇಷ್ಟ ಆಗಲ್ಲ ಸರ್.
ಹ್ಮ್. ಸರಿ.
ಇವರೆಲ್ಲ ಸೇವಾ ಪ್ರತಿನಿಧಿ ಇವರೆಲ್ಲ ಏ ನೀವು ಬೆಂಗ್ಳೂರಿಗೆ ಹೋಗಿ ಅವ್ರ ಹತ್ರ ಮಾತಾಡಿರಿ, ಅವ್ರನ್ನ ಕರ್ಕೊಂಬರ್ರಿ ಅಂತ ಹೇಳ್ತಿದ್ದಾರೆ ಸರ್ ಇವರು.
ಹ್ಮ್ ಹ್ಮ್.
ಇವರು ನನಗೆ ಟಾರ್ಚರ್. ನಾನು ಹಾರ್ಟ್ ಪೇಷಂಟು ಸರ್, ನನಗೂ ಹುಷಾರಿಲ್ಲ ಸರ್, ನಂದು ಹಾರ್ಟ್ ವೀಕ್ ಇದೆ, ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಸರ್.
ಹ್ಮ್. ಹ್ಮ್.
ಇವತ್ತು ಮೆಂಬರ್ಸು ಯಾರೂ ಅಮೌಂಟ್ ಹಾಕಿಲ್ಲ ನಮಗೆ, ನನಗೆ ಹಾಕ್ತಿದ್ದಿದ್ದು ಬೆಂಗಳೂರಾಗಿರೋರೆಲ್ಲ ಎಲ್ಲರೂ ಅಮೌಂಟ್ ಹಾಕ್ತಿದ್ರು.
ಹ್ಮ್. ಹ್ಮ್.
ಇಲ್ಲಮ್ಮ ಈಗ ನಾವು ಕಟ್ಟಿದ್ರು
ಹ್ಮ್.
ಬೇರೆ ಮೆಂಬರ್ಸು ಅಮೌಂಟ್ ಮುರ್ಕೊಂತಾರೆ, ನಾವು ಸಂಘ ಬಿಟ್ರು ನಮಗೆ ಉಳಿತಾಯನೂ ಕೊಡಲ್ಲ ಇವರು, ಉಳಿತಾಯನೂ ಕೊಡಲ್ಲ, ಬಾಂಡಿನ ದುಡ್ಡು ಕೊಡಲ್ಲ.
ಹ್ಮ್. ಹ್ಮ್. ಹ್ಮ್.
ನಾವೇನು ಕ ನಮ್ಗೆ ಕಟ್ಟಲ್ಲ ಅಂತ ನಾವು ಹೇಳಲ್ಲ, ಕಟ್ಟುತ್ತೀವಿ, ನಮ್ದೇನು ಲೆಕ್ಕ ಮಾಡಲಿ.
ಹ್ಮ್.
ಈಗ ನೀನು ತಾನೇ ನಮಗೆ ಸಂಘಕ್ಕೆ ಸೇರಿಸಿದ್ದು, ನಿನ್ನ ಮಾತು ಕೇಳೇ ತಾನೇ ನಾವು ಸಂಘದಾಗಿದ್ದಿದ್ದು.
ಹ್ಮ್. ಹ್ಮ್.
ಇಷ್ಟು ವರ್ಷ ನಾವು ನಿನಗೆ ಯಾವತ್ತೂ ಪ್ರಾಬ್ಲಮ್ ಮಾಡಿಲ್ಲ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ಪ್ರತಿ ವಾರ ನಾವು ಕಟ್ತಿದ್ವಿ, ನಿನ್ನ ಮುಂದೆನೇ ನಾವು ಕಟ್ತೀವಿ ಅನ್ನೋ.
ಹ್ಮ್. ಸರಿ. ಹ್ಮ್.
ನಮಗೆ ಲೆಕ್ಕ ಬೇಕಮ್ಮ, ಲೆಕ್ಕ ಕೊಡಲಿ, ನಮಗೆ ಉಳಿತಾಯ, ನಮ್ಮದು ಉಳಿತಾಯ ದುಡ್ಡು ವಾಪಸ್ ಕೊಡಬೇಕು, ನಾವು ಸಾಲ ಕ್ಲೋಸ್ ಮಾಡೀವಿ, ನಮ್ಮ ಬಾಂಡಿನ ದುಡ್ಡು ನಮ್ಗೆ ವಾಪಸ್ ಕೊಡಬೇಕು.
ಹ್ಮ್. ಹಾಂ.
ನೀನು ನಾವು ಈ ಕೆಲಸ ಬಿಟ್ಟು ಬರೋಕ್ಕೆ ಬರಲ್ಲ, ನೀನು ಅವ್ರ ಹತ್ರ ಮಾತಾಡು ಅಂತ ನನ್ನ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ ಸರ್.
ಹ್ಮ್.
ನನ್ಗೇನು ಮಾಡಬೇಕು ಅಂತ ಹೊಳಿತಿಲ್ಲ ಸರ್.
ಹೌದಾ? ಲೆಕ್ಕ ಲೆಕ್ಕ ಇಸ್ಕೊಳ್ಳಿಮ್ಮ, ಲೆಕ್ಕ ಇಸ್ಕೊಳ್ಳೋವರೆಗೂ ನೀವು ಕೊಡಬೇಡಿ ಅಷ್ಟೇ.
ಅದಕ್ಕೆ ನಮ್ಮ ಲೈಫ್ ಟಾರ್ಚರ್ ಮಾಡ್ತಿದ್ದಾರಲ್ಲ ಸರ್ ಸಾರು.
ಟಾರ್ಚರ್ ಬೇಡ, ಅವೆಲ್ಲ ರೆಕಾರ್ಡ್ ಮಾಡ್ಕೊಳ್ಳಿ. ರೆಕಾರ್ಡ್ ಈಗ ಅವ್ರು ಟಾರ್ಚರ್ ಮಾಡ್ತಾರೆ ಅಂತ ನೀವೇ ಯಾರು ಅಪಾಯ ಮಾಡ್ಕೊಂಡ್ರೆ ಯಾರು ಜವಾಬ್ದಾರಿ ಅದಕ್ಕೆ? ಆ ಹಿಂಸೆ ತಾಳಲಾರ್ದೆ.
ಸರ್, ನಾನು ಹಾರ್ಟ್ ಪೇಷಂಟು ಸರು. ಈ ಮೆಂಬರ್ಸು ಈ ಥರ ಮಾತಾ ಈಗ ಅವ್ರಿಗೆಲ್ಲ ನಾನು ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂದರೆ ನಾನು ಜೀವ ಬಿಡೋಕ್ಕೂ ರೆಡಿ ಇದ್ದೀನಿ ಸರ್. ಈಗ ಅವರೆಲ್ಲ ಲೆಕ್ಕ ಕೇಳ್ತಿದ್ದಾರೆ.
ಆಯ್ತಮ್ಮ, ಈಗ
ಈಗ ನಾನು ವಿದ್ಯಾವಂತೆ ಸರ್, ನನಗೂ ಅರ್ಥ ಆಗ್ತೈತೆ. ನಮ್ಮ ಮೂವತ್ತೈದು ಸಾವಿರಕ್ಕೆ ಯಾರಾದರೂ ಎಂಟು ಸಾವಿರ ಇಂಟ್ರೆಸ್ಟ್ ತಗೊಂತಾರೇನು ಸರ್?
ಹಾಂ
ವರ್ಷ ಆಗಿಲ್ಲ ಇನ್ನು.
ಅಮ್ಮ, ಈಗ ಲೆಕ್ಕ ಇಸ್ಕೊಳ್ಳಿ, ಆಯ್ತು. ಈಗ ಲೆಕ್ಕ ಇಸ್ಕೊಳ್ಳಿ. ಪಿ ಆರ್ ಕೆ ಬಾಂಡ್ ಏನು, ಇನ್ಶೂರೆನ್ಸ್ ಬಾಂಡ್ ಏನು, ಯಾವಾಗ ರಿನ್ಯೂವಲ್ ಆಗುತ್ತೆ, ಏನು ಸಮಸ್ಯೆ ಅಂತ ಲೆಕ್ಕ ಇಸ್ಕೊಳ್ಳಿ.
ಹ್ಞೂ ಸರ್.
ಲೆಕ್ಕ ಇಸ್ಕೊಳ್ಳೋರು ಕಟ್ಬಿಡಿ. ಅಕಸ್ಮಾತ್ ಫೋರ್ಸ್ ಮಾಡಿದ್ರೆ ಒಂದು ವಿಡಿಯೋ ಮಾಡಿ ಕಳಿಸಿಮ್ಮ ನನಗೆ,
ಹಾಂ ಸರಿ, okay sir, help okay sir, help ಮಾಡಿ ಸರ್.
ಕಳಿಸಿಮ್ಮ. ಹಾಂ, ನಾನು ಅದನ್ನು ಪಕ್ಕ station ಅವ್ರಿಗೆ ಯಾರಿಗಾದ್ರೂ ಕಳಿಸ್ಬಿಟ್ಟು, ಪೊಲೀಸರು ಕಳಿಸ್ಬಿಟ್ಟು ಮಾತಾಡ್ತೀನಿ.
ಈಗ ನೀವು ಹೆಲ್ಪ್ ಮಾಡಲಿಲ್ಲ ಅಂದರೆ ನಾನು ನಾನು ಸಾಯೋ ಲೆವೆಲಾಗ ಇದ್ದೀನಿ ಸರು.
ಹ್ಞೂ
ಇನ್ನೊಬ್ಬರು ಮೆಂಬರ್ ಸಾಯಿಸ್ತಾರೆ, ಅವರು ಸಾಯೋ ಲೆವೆಲಲ್ಲಿ ಇದ್ದಾರೆ ಸರ್.
ಹಾಗೆಲ್ಲ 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 ಆಗಲ್ಲ, ಹಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀವಿದ್ರೆ ಇನ್ನೊಂದಷ್ಟು ಸಾಲ ತೊಗೋಬೋದು, ಸಾಲ ಕಟ್ಬೋದು.
ತುಂಬ ಈ ಯೂಸ್ ಮಾಡಿ ಮಾಡಿ ತುಂಬ ತುಂಬ ಟಾರ್ಚರ್ ಮಾಡ್ತಿದ್ದಾರೆ ಸರ್. ಯಾರೂ ಅಮೌಂಟ್ ಕಟ್ತಿಲ್ಲ, ನಾನು ಹೆಂಗೆ ಕಟ್ಟೋಣ ಸರ್?
ಯಾರು ಅವ್ರ ಹೆಸರೇನು? ಅವ್ರ ಹೆಸರೇನು?
ಶ್ರುತಿ ಅಂತ ಸರ್. ಅಮೌಂಟ್ ಕಟ್ಟಲೇಬೇಕು, ಇಷ್ಟು ವರ್ಷ ನೀನೆಲ್ಲ ಕಟ್ತಿದ್ದಿದ್ದು, ಹಾಂ ಅವರು ನೀನೇ ಎಸ್ ಪಿ ಆಗಿದ್ದಾರೆ ಸರ್.
ಏನಾಗಿದ್ದಾರೆ ಅವರಲ್ಲಿ? ಎಸ್ ಪಿ ಆಗಿದ್ದಾರೆ ಅವರು. ಅವ್ರ ಫೋನ್ ನಂಬರ್ ಹೇಳಿ. ಆಮೇಲಿಂದ ಅವ್ರ ಫೋನ್ ನಂಬರ್ ಕೊಡಿ.
ಒಂದು ನಿಮಿಷ.
ಆಮೇಲೆ ಅವ್ರ ಫೋನ್ ನಂಬರ್ ಕೊಡಿ.
ಹಾಂ ಸರ್.
ಇದನ್ನು ನಾನು ಅಲ್ಲಿ ಪಕ್ಕದ ಸ್ಟೇಷನ್ ಅವ್ರು ಯಾರಿದ್ದಾರೆ ಅವ್ರಿಗೆ ಎಸ್ ಪಿಗೆ ಅವ್ರಿಗೆಲ್ಲ ಕಳಿಸ್ತೀನಿ, ಕಿತ್ತ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ.
ಹ್ಞೂ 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 ಸರ್.
ಅವ್ರು ಲೆಕ್ಕ ಕೊಡೋವರೆಗೂ ದುಡ್ಡು ಕೊಡ್ಬಿಡಿಮ್ಮ ಅಷ್ಟೆ.
ಹ್ಞೂ ಸರಿ ಸರ್. ಈಗ ಅವ್ರಿಗೆ ಫೋನ್ ಮಾಡಿ.
ಹ್ಞೂ ನಿಮ್ಮ ದುಡ್ಡಿಗೆ ನಿಮ್ಮ ದುಡ್ಡಿಗೆ ನಿಮ್ಮ ದುಡ್ಡಿಗೆ ಮೋಸ ಆಗಿದೆಯಾ?
ಹ್ಞೂ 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 ಸರ್, ನಮ್ಮ ದುಡ್ಡಿಗೆಲ್ಲ ಹಾಂ
ಅದು ಲೆಕ್ಕ ಕೊಡೋಕೆ ಹೇಳಿ. ಹಾಂ, ಪಿ ಆರ್ ಕೆ ಬಾಂಡ್ ಏನು, ಇನ್ಶೂರೆನ್ಸ್ ಏನು, ಬಾಕಿದು ಸೇವಿಂಗ್ಸ್ ಏನು, ಯಾವ ಅಕೌಂಟ್ಗೆ ಹೋಯ್ತು, ಪಾಸ್ಬುಕ್ ಎಲ್ಲ ಡೀಟೇಲ್ಸು ಕೊಡೋಕೆ ಹೇಳಿ. ಜಗಳ ಮಾಡೋದಂದರೆ ವಿಡಿಯೋ ಮಾಡ್ಕೊಳ್ಳಿ, ನಾನು ಅದನ್ನು ವಿಡಿಯೋ ಕಳಿಸ್ಬಿಟ್ಟು ಮಾತಾಡ್ತೀನಿ.
ಹಾಂ ಹ್ಞೂ ಸರ್, ನಾನು ಅದೇ ಸರ್, ನಾನು ನಿನ್ನೆಯಿಂದ ನಾನು ಹುಷಾರಿಲ್ಲ ಸರ್, ನಾನು ಹಾಸ್ಪೆಟ್ಲಲ್ಲಿ ಇದ್ದೀನಿ ಸರ್.
ಹ್ಞೂ
ನನ್ನ ಹಾರ್ಟ್ ಪ್ರಾಬ್ಲಮ್ ಅಲ್ಲ, ನಾನು ಹಾಸ್ಪೆಟ್ಲಾಗಿದ್ದೀನಿ.
ಹ್ಞೂ ಯಾವ ಊರಮ್ಮ ಇದು? ಯಾವ ಊರು ಬರುತ್ತೆ?
ನಮ್ಮದು ಹೊಸದುರ್ಗ ತಾಲೂಕು ಗುಡ್ಡನಹಳ್ಳಿ ಕೆರೆ ಸರ್, ಜಿ ಎನ್ ಕೆರೆ ಅಂತ ಬರುತ್ತೆ ಸರ್.
ಓಕೆ, ನಿಮ್ಮ ಹೆಸರಮ್ಮ?
ಅಶ್ಮಿತಾ ಅಂತ ಸರ್.
ಅಶ್ಮಿತಾ ಅಂತ. ಸರಿಮ್ಮ, ಆಯಿತು, ಮಾತಾಡ್ತೀನಿ ನಿಮ್ಮ ಜೊತೆ.
ಹ್ಞೂ
ಆಯ್ತು ರೀ.
ಹ್ಞೂ ಸರ್, ಓಕೆ ಸರ್.
ಹ್ಞೂ ಹ್ಞೂ ಆರಾಮಾಗಿರಿ, ಅವೆಲ್ಲ ಯೋಚನೆ ಮಾಡಬೇಡಿ ಕೆಟ್ಟದು, ಆರಾಮಾಗಿರಿ, ನಾನು ಮಾತಾಡ್ತೀನಿ.
ನಿಮ್ಮ ನಂಬರಿಗೆ ನಾನು ವಾಟ್ಸಪ್. ಓಕೆ ಸರ್, ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿ ಸರ್.
ಸರಿ ಆಯ್ತಮ್ಮ, ಆಯ್ತಮ್ಮ, ಆಯ್ತಮ್ಮ. ಏನು ಲೆಕ್ಕ ಕೇಳಿಮ್ಮ, ಲೆಕ್ಕ ಕೊಡಲಿಲ್ಲ ಅಂದರೆ ವಿಡಿಯೋ ಮಾಡಿ ಅಷ್ಟೇ, ನನಗೆ ಕಳಿಸಿ.
ಹಾಂ ಸರಿ, ಓಕೆ ಸರ್, ತುಂಬ thanks sir.
ಹಾಂ, ಓಕೆ. ಹ್ಞೂ ಓಕೆ.
ಹಾಂ, ಓಕೆ ಸರ್.